BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನಾನು ಕೂಡ ರಾಷ್ಟ್ರೀಯ ಅಧ್ಯಕ್ಷರನ್ನ ಅಮಿತ್ ಶಾಜಿ ಅವ್ರನ್ನ ಭೇಟಿ ಮಾಡಿದಾಗ ಚನ್ನಪಟ್ಟಣ ಮತ್ತು ಇತರ ಉಪಚುನಾವಣೆಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ದೇನೆ. ಇವತ್ತು ಯೋಗೀಶ್ವರ್ ಅವರು ಅಭ್ಯರ್ಥಿ ಆಗಬೇಕು ಅನ್ನೋ ಅಪೇಕ್ಷೆನ ವ್ಯಕ್ತಪಡಿಸಿದ್ದಾರೆ ಚನ್ನಪಟ್ಟಣದಲ್ಲಿ. ಅದೇ ರೀತಿ ಸಂಡೂರು, ಶಿಗ್ಗಾವಿ, ಬೇರೆ ಬೇರೆ ಇದರಲ್ಲೂ ಕೂಡ ಅನೇಕ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಇವೆಲ್ಲವನ್ನು ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಿ ಯಾರ ಹೆಸರನ್ನ ದೆಹಲಿಗೆ ವರಿಷ್ಠ ರೆಕಮೆಂಡ್ ಮಾಡಬೇಕು ಎಲ್ಲವೂ ಕೂಡ ಚರ್ಚೆ ಮಾಡಿ ಹೆಸರನ್ನ ಕಳಿಸ್ಕೊಡ್ತೇವೆ. ಹೈಕೋರ್ಟ್ ಜಜ್ಮೆಂಟ್ ಬರಲಿ, ಮೋಡ ಹಗರಣದಲ್ಲಿ ಹೈಕೋರ್ಟ್ ಜಜ್ಮೆಂಟ್ ಬರಲಿ, ಯಾರ ಮನೆ ಎಷ್ಟು ಬಾಗ್ಲಿದೆ, ಎಷ್ಟು ಬಾಗ್ಲಾಗಿದೆ, ಎಷ್ಟು ಬಾಗ್ಲು ಕಿತ್ಕೊಂಡು ಹೋಗಿದ್ದಾರೆ, ಹೈಕೋರ್ಟ್ ಜಜ್ಮೆಂಟ್ ಬಂದ್ಮೇಲೆ ಗೊತ್ತಾಗ್ತದೆ. ನಾನು ಕೂಡ ರಾಷ್ಟ್ರೀಯ ಅಧ್ಯಕ್ಷರನ್ನ ಅಮಿತ್ ಶಾಜಿ ಅವ್ರನ್ನ ಭೇಟಿ ಮಾಡಿದಾಗ ಚನ್ನಪಟ್ಟಣ ಮತ್ತು ಇತರ ಉಪಚುನಾವಣೆಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ದೇನೆ. ಇವತ್ತು ಯೋಗೀಶ್ವರ್ ಅವರು ಅಭ್ಯರ್ಥಿ ಆಗಬೇಕು ಅನ್ನೋ ಅಪೇಕ್ಷೆನ ವ್ಯಕ್ತಪಡಿಸಿದ್ದಾರೆ ಚನ್ನಪಟ್ಟಣದಲ್ಲಿ. ಅದೇ ರೀತಿ ಸಂಡೂರು, ಶಿಗ್ಗಾವಿ, ಬೇರೆ ಬೇರೆ ಇದರಲ್ಲೂ ಕೂಡ ಅನೇಕ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಇವೆಲ್ಲವನ್ನು ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಿ ಯಾರ ಹೆಸರನ್ನ ದೆಹಲಿಗೆ ವರಿಷ್ಠ ರೆಕಮೆಂಡ್ ಮಾಡಬೇಕು ಎಲ್ಲವೂ ಕೂಡ ಚರ್ಚೆ ಮಾಡಿ ಹೆಸರನ್ನ ಕಳಿಸ್ಕೊಡ್ತೇವೆ. ಹೈಕೋರ್ಟ್ ಜಜ್ಮೆಂಟ್ ಬರಲಿ, ಮೋಡ ಹಗರಣದಲ್ಲಿ ಹೈಕೋರ್ಟ್ ಜಜ್ಮೆಂಟ್ ಬರಲಿ, ಯಾರ ಮನೆ ಎಷ್ಟು ಬಾಗ್ಲಿದೆ, ಎಷ್ಟು ಬಾಗ್ಲಾಗಿದೆ, ಎಷ್ಟು ಬಾಗ್ಲು ಕಿತ್ಕೊಂಡು ಹೋಗಿದ್ದಾರೆ, ಹೈಕೋರ್ಟ್ ಜಜ್ಮೆಂಟ್ ಬಂದ್ಮೇಲೆ ಗೊತ್ತಾಗ್ತದೆ. ಧನ್ಯವಾದ. Thank you.